ಅವನು ಪುಕ್ಕಟ್ ಕರೆಂಟ್ ಅಣ್ಣ, ಎಲ್ಲ ಕೇಬರ್ಗೂ ಚಿಂತಿಲ್ಲ, ಪಂಚಾಯತ್ರಿಗೂ ಚಿಂತಿಲ್ಲ. ಏನ್ ಮಾಡತ್ತೀವ?
ಕಣ್ಣಾಗ ಏನ್ ಇಟ್ಕೊಂಡ್ ಫೋನ್ ನೋಡ್ಕೊತ ಕೂತೀನಿ.
ಏಯ್, ಫೋನ್ ನೋಡಿದ್ರೆ ಏನ್ ಬರ್ತದಲ್ಲೇ? ನಿನ್ ವಯಸ್ಸಿಗೆ ಫೋನ್ ಬೇಕಾ? ಶಾಲೆ ಹೋಗಲ್ಲ?
ಅಪ್ಪ, ನೀ ನನಗೆ ಸಾಲಿಗೆ ಹೋಗಂತಿ, ನೀ ಎಷ್ಟನೇ ತಕ ಸಾಲಿ ಕಲ್ತಿ?
ಹ್ಮ್ ಹ್ಮ್ ನಾನಾ ಏಳನೇತೆ ಪಾಸ್ ಆಗಿನೋ.
ಹ್ಮ್ ಹ್ಮ್ ನೀ ಏಳನೇ ಪಾಸ್ ಆಗಿ ಏನ್ ಮಾಡತ್ತಿ? ಹೊಲ್ದಾಗ ಮಾಡಾಕತ್ತಿ.
ಹ್ಮ್
ನಾನು ಏಳನೇ ಪಾಸ್ ಆಗಿ ಹೊಲ್ದಾಗ ಮಾಡ್ತೀನಿ. ನಾ ಎಲ್ಲಿ ಸಾಲಿಗೆ ಹೋಗಲ್ಲ, ಇಲ್ಲೇ.
ಏ ನೀನ್ ಅವನ ನೀ ಅಳಾನ ಅಳಾನ ನಿಮ್ಮ ಅವ್ವ ನಿನ್ ಕೈಯಾಗ ಮೊಬೈಲ್ ಕೊಟ್ಕೊಟ್ಟು ರಂಬಿಸಿದ್ಲಲ್ಲ, ಅದ ಸಲಿಗೆ ಬಿದ್ದೈತಿ ನಿನಗ. ನಾವ್ ದುಡ್ಯಾಕ ದುರಸದೇವಿ, ಹೊಲ್ದಾರ ದುಡಿತೀವಿ. ಇರಾಕ ನಾವು ಒಂದ್ ದೇಡ್ ಫೂಟ್ ಅದಿ, ನೀ ಏನ್ ಹೊಲ್ದಾಗ ದುಡಿತಿ?
ಯಾವ ಜನ್ಮದಾಗ ನಾನು ವೈರಿ ಆಗಿದ್ದೇವ ಮರೆ, ಈಗ ಅಪ್ಪ ಗಂಟು ಬಿದ್ದಿ ನನಗ.
ಏ ಅಪ್ಪದಿನೇ ಸ್ವಲ್ಪ ಕಿಮ್ಮತ್ ಕೊಡ್ತ ಬಾ.
ತಡಿ, ಏನೋ ಒಂದ್ ನ್ಯೂಸ್ ಬತ್ತು ಫೋನ್ಯಾಗ ಆಂಧ್ರದಿಂದ.
ಎಲ್ಲಿ ಬತ್ತು? ಹಾ, ನನ್ನ ಮಗನ ಶಾನೆಗ ಉಮರ ನನ್ಕಿ ಕಮ್ ಕಲ್ತ್ರು ಆಂಧ್ರ ಕಡೆ ಬರ್ತೈತಿ ಹಂಗ.
ತಂದೆ ಮಗ ದೋಸ್ತಿ ಆಗಿದ್ದಕ್ಕೆ ಬಂಪರ್ ಮೇಲೆ ಆಫರ್.
ಯಾರಿಗೆ?
ಅಪ್ಪಗ.
ಹಾ, ತಂದೆ ಮಗ ದೋಸ್ತಿ ಆದ್ರ ಅಪ್ಪಗೆ ಹೆಂಗ ಎಂತದೇನಲ್ಲ ವ್ಯಾಪಾರ?
ಹ್ಮ್ ನೋಡಿದಿ, ಆಫರ್ ಮೇಲೆ ಆಫರ್ ಅತ್ತ. ತಡಿ, ಪೂರ್ತಿ ಓದುತ್ತಾನ ಬಾಯಿ ಮ್ಯಾಗ ಇಟ್ಕೊಂಡ್ ಕುಂದ್ರ.
ಏ ಏನು ಅಲ್ಲೇ?
ಕೈ ಕೈಯ.
ಹ್ಮ್ ಏ ಓದು.
ತಂದೆ ಆದವನಿಗೆ ಹೊರಗಡೆ ಮೂರು ಸೆಟಪ್ ಇದ್ದು ಆ ವಿಷಯ ಮಗನಿಗೆ ಗೊತ್ತಾಗಿತ್ತು.
ಇವನ್ ಪೇಪರ್ ಓದಾಕತ್ತಾನೋ ನಂದ ಏನ್ರ ನೋಡ್ಯಾನೋ? ಏ ಮಗನ, ಮುಂದೇನಾತದ ನೋಡು, ಇನ್ನೊಂದ್ ಸ್ವಲ್ಪ ಚಂದ ಓದು.
ಏನು ಮುಂದೇನೈತಂದ್ರ, ಮಗ ಇದ್ದವ ಹೋಗಿ ಹೇಳ್ತಾನತ್ತ ಅವಾಗ.
ಹಾ, ಯಾರಿಗೆ? ಹಾ ಹಾ ಹಾ
ಅವಾಗ ಹೇಳ್ಬೇಡತ್ತೇಳಿ ಅಪ್ಪ ಜೀವಂತಿತನ ಹೇಳ್ಬೇಡತ್ತೇಳಿ.
ಹಾ ಹಾ
ಅವಾಗ ಅವ್ರಿಬ್ರು ದೋಸ್ತ ಫ್ರೆಂಡ್ಶಿಪ್ ಬೆಳಿತೈತ್ ತೋರುದು.
ಹ್ಮ್ ನೋಡು, ಆ ಕಡೆ ಆಂಧ್ರ ಕಡೆ ತಮಿಳ ಕಡೆ ತಂದೆ ಮಗ ಹೆಂಗಿರ್ತಾರ. ಏನೋ ನಿನಗೇನ್ ದಾಡಗೈತ, ಏನ್ ಬೇಕಾದ್ರೆ ಕೊಡಿಸಿದ್ರು ಮತ್ ನಿಮ್ಮ ಅಪ್ಪನ್ ಕಿರಿಕಿರಿ ಹಸ್ತಿ. ಈಗ ಮತ್ತ ಮುಂದೆ ಲಾಸ್ಟ್ನೇಕ್ ಏನಾತತ್ ಲಾಸ್ಟ್ನೇಕ?
ಏನ್ ಇಟ್ ಅಡ್ಡಾಡಿ ಕೇಳಾಕತ್ತಿಲ್ಲ, ನಿಂದ ಏನ್ರ ಹುಳುಕೈತ್ ಇಲ್ಲಿ?
ಏಯ್ ನಂದೇ ನಿಮ್ಮ ಅಪ್ಪ ಊರಾಗ ಹೋದ್ರೆ ಎಲ್ಲಾರು ಕೈ ಎತ್ತಿ ಮುಗಿತಾರ ಅಂತ ಹೆಸರಿಡ್ತೆ.
ಹಾ,
ಅದು ಮುಂದೆ ಏನಾತ್ ನೋಡ, ಮಂದಿ ಸುದ್ದಿ ಕೇಳ್ಬೇಕು ಅನ್ಸತ್ತೆ ನೋಡು ಏನಾತ,
ಅಲ್ಲ ಇವನು ಮುಂದ್ ಗಾತಾಗೈತಲ್ಲಪ್ಪ.
ಏನಾಗೈತು?
ಮಗ ಹೇಳಿಕನು ಎಂತಿ ಗೊತ್ತಾಗೈತತ್ತ.
ಅವಾಗ ಏನ್ ಏನ್ ಮಾಡಿದ್ಲತ್ತ?
ಏನ್ ತಯಾರು ಮಾಡಿದ್ಲು ಗಪ್ ನೋಡ್ದಿ. ಅಲ್ಲ ಇವನು ಮುಂದ್ ತೀರಾ ದೊಡ್ಡದಾಗೈತಪ್ಪ.
ಎಲೆ ಅದ್ ಚಂದ ನೀ ಪೂರ್ತಿ ತಿಳ್ಕೊಂಡು ಓದ, ಆಮೇಲೆ ಪೂರ್ತಿ ನಾನು ಹೇಳ.
ಹ್ಮ್
ಅರ್ಧ ಮರ್ಧ ಅರ್ಧ ಮರ್ಧ ಹೇಳಿ ನಾನು ಇದು ಹೊಡ್ಸಕ್ ಹೋಗ್ಬೇಡ ನೀನು.
ಹಾ ಯಪ್ಪ, ಇದು ಆಗಿದ್ದು ಆಂಧ್ರದಾಗ.
ಹಾ ಹಾ
ನೀ ಯಾಕೆ ತಲೆ ಹೊಡ್ಕೊಳಕತ್ತಿ?
ಹಂಗ ಗಾಳಿಗೆ ಸಣ್ಣ ಈ ಕಡೆ ಬರಬಾರ್ದಲ್ಲ, ನಮ್ಮ ಓಣಿ ಕಡೆ ಬರಬಾರ್ದಲ್ಲ, ಅದಕ್ಕಾಗಿ.
ಹಾ, ಮುಂದೇನಾತ, ಹೆಂಡತಿ ಅದಕ್ಕಿ ಗಂಡನ್ ಕೈ ಕಾಲ್ ಕಟ್ ಬಡಿ ಬಡಿ ಬಡ್ದಾಳತ್ತ.
ಮತ್ ಮುಂದೆ ಏನಾತತ್ತ? ಹ್ಮ್ ಅಯ್ಯಪ್ಪೋ, ನಿಮ್ಮವ್ವ ಅಂತ ಕ್ಯಾಲಲ್ಲ, ನಿಮ್ಮವ್ವ ಅಂತ ಕ್ಯಾಲ.
ಹ್ಮ್ ಹ್ಮ್ ನಮ್ಮ ಅವ್ಗೇನ್ ಗೊತ್ತಿಲ್ಲ, ಗೊತ್ತಾದ್ರೆ ಇದಕ್ಕೆ ಅಪ್ಪ ಹಾಕಳಕಿ.
ಹ್ಮ್ ಏಯ್ ಕುಂದ್ರಿ, ನಿಮ್ಮವ್ಗ ಇಂಥದ್ದು ಟಿವಿಯಾಗ ಬಂದಿತ್ತು ಹೇಳಕ್ ಹೋಗ್ಬೇಡ.
ಹ್ಮ್
ಹ್ಮ್ ನಿಮ್ಮವ್ಗ ಏನೂ ಗೊತ್ತದಿಲ್ಲ, ಆದ್ರ ನೀ ಎಲ್ಲಿ ಒಟ ಒಟ ಒದರ್ಬೇಡ ಮಗನ.
ಹ್ಮ್ ಅಂದ್ರ ನಿಂದು ರಾಡ್ ಐತಿ ಅಂದಂಗಾತ.
ಏ ನಿಮ್ಮ ಅಪ್ಪ ಮಾತ್ರ ಮಾತಾ ಹೊಲೆ ಮನೆ ಮನೆ ಹೋಗ ಹೋಗ. ಏನೋನು ಬರ್ಬರ್ತಾ ಮಕ್ಳ ಕೈ ಫೋನ್ ಸಿಗೋಣ ನಮ್ನ ಅಂತ ಆಗತ್ತಾರಲ್ಲ.
ಇವನು ಮನ್ಯಾಗಿಲ್ಲ, ಹುಡುಗನು ಮನ್ಯಾಗಿಲ್ಲ, ಎಲ್ಲಿ ಹೋಗ್ತಾರ ನೋಡ್ ಮನಿ ಬಿಟ್ಟು.
ನಮ್ಮ ಅಪ್ಪಂದು ಏನ ಹಕ್ಕಿ ಕತ್ತಿ ಇದ್ದಂಗೈತಿ, ಇದನ್ನ ಮೇಂಟೈನ್ ಮಾಡ್ಕೋತ ಹೋದ್ರ ಅವ ನನಗ ಅನ್ಸ್ತಾನ, ಹಿಂಗ ಮೇಂಟೈನ್ ಮಾಡ್ಕೋತ ಹೋಗೋಣ. ಒಂದ್ ಸ್ವಲ್ಪ ನಮ್ಮ ಅವ್ವನ್ ತಲೆ ಹುಳ ಬಿಟ್ನಿ ಅಂದ್ರ ಅವಾಗ ನೋಡ್ ನಮ್ಮ ಅಪ್ಪನ ಹೇಳ್ದಂಗ ಕೇಳ್ತಾನ. ಯಾವ ಯಾವ
ಅವ್ವ ದನ ಕೂತಂಗ ಇಲ್ಲೇ ಕುಂತೀನಿ, ಇಟ್ಟತಕ ಎಲ್ಲೋಗಿದ್ದಿ? ಎಲ್ಲದ ನಿಮ್ಮಪ್ಪ?
ಅಪ್ಪ ಏನ್ ಬಿಡವ, ಆ ಕಡೆ ಈ ಕಡೆ ಅಡ್ಡಾಡ್ಕೋತ ಹೋಗ್ಬಿಡ್ತಾನ, ಒಟ್ಟ ಅಂಜಿಕೆ ಇಟ್ಟಿಲ್ ನೀ ಅವಂಗ.
ಅವಂಗಂತ್ರು ಬುದ್ಧಿ ಇಲ್ಲ, ನೀನು ಅವನಂಗ ಆಗಕತ್ತಿ. ಇಟ್ಟತಕ ಎಲ್ಲಿ ಹೋಗಿದ್ದಿ?
ಎಲ್ಲಿ ಎಲ್ವ ನಾರ ಅಲ್ಲಿ ಟೈಮ್ ಪಾಸ್ ಆಗೋಲ್ತಾ, ಅಲ್ಲಿ ಅಂಗಡಿ ತಕ ಹೋಗಿ ಕೂತಿದ್ದೆ.
ಎಲ್ಲಾ ಹುಡುಗರು ಸಾಲಿಗ್ ಹೊಂಟಾವು, ಹೋಗ, ನಿಂಗ್ ಟೈಮ್ ಪಾಸ್ ಆಗಲ್ತಾ, ಹೋಗ್ ಸಾಲಿಗೆ.
ಸಾಲಿಗ್ ಹೋಗ್ಬೇಕಂತೇಳ ಬಂದಿದ್ನವ, ಅಪ್ಪ ಐತ್ಲ ಬರೀ ಅಲ್ಲಿ ಮ್ಯಾಗಿನ ಓಣ್ಯಾಗ ಕುಂಡಿರ್ತಾನ.
ಅಲ್ಲೇಕ್ ಹೋಗ್ ಕುಂದಿರ್ತಾನವ?
ನನಗೇನ್ ಗೊತ್ತ, ಅವನ ಕೇಳಿ.
ನಿಮ್ಮ ಅಪ್ಪಂದು ಬಾಳ ಆಗೇತಿ, ತಡಿ ಬರ್ಲವ.
ಅವಂಗ ಏನ್ರ ಹೇಳ್ಕೊತ ಹೋಗುವ ನೀನು.
ಆಹಾ, ಮಂದಿ ಮನಿ ಮುಂದ ತಂಪ ಹತ್ತೈತಿ ನೋಡು. ಆದ್ರ ನಮ್ಮ ಮನಿ ಮುಂದ ಉರಿ ಹಚ್ಚದಂಗ ಆಕೈತಿ. ಅದ್ರಾಗ ನಾನು ಹೆಂಡತಿ ನೋಡಿದ ತೀರ ಎದಿ ಹೊಡೆದಂಗ ಆಕೈತಿ. ಇಲ್ಲೇ ಅಂತ ಸಡ್ಡಾಗೋಣ ಮರ, ಮನಿಗೆ ಹೋದ್ರ ಅದ ಹೆಂಡತಿ ಮಕ್ಳ ಕಿರಿಕಿರಿ. ಆಹಾ,
ಮಂದಿ ಮನಿ ಮುಂದ್ ಬಂದ್ ಮಕ್ಕೋತಿಯಲ್ಲ, ನೀನ್ ಏನಾಗೆ ದಾಡಿ?
ಥೋ, ನಾವು ಮಂದಿ ಮನಿ ಮುಂದೆ ಬಂದು ಮಕ್ಕೊಂಡ್ರು ನಾವು ನಾವು ಹೆಂಡತಿ ದನಿ ಎಲ್ಲಿ ಬೇಕಾ ಕೇಳ್ತೈತಿ ನೋಡು. ಈ ಸೊಳ್ಳೆ ಒಂದು ಕಟ್ಕೊಂಡು ಹೆಂಡತಿ ಒಂದು ಭಾಳ ಕಾಡ್ತಾವ ಅವನು.
ಏ ನಿನ್ಗ ಹೇಳಕತ್ತಿದ್ ಕಿವಿಯರ ಕೇಳ್ತಾವಿಲ್ಲ ನಿನಗ?
ಬಂದಿಯಾ? ಒಂದ್ ಅರಗಳಿ ಸುಮ್ ತಣ್ಣಗೆ ಎಡಕ್ ಬಿಡ್ತೀಯ? ಬರ್ತಿದ್ನಲ್ಲ ಮನಿಗೆ, ಇಲ್ಲಿ ಯಾಕೆ ಬರ್ಬೇಕು?
ಇದು ನಮ್ ಮನಿ ಅಲ್ಲಪ್ಪ ರಾಜ, ನಮ್ ಮನೆಗ್ ಬೀಳಕತ್ತಿ, ನಡಿ ಎದ್ದೇಳು.
ಏನೇನಲ್ಲ ನಾವು ಒಟ್ಟ ನಮ್ಮ ಮನ್ಯಾಗ ನಿದ್ದಿನ ಹತ್ತದಿಲ್ಲ. ಅದ ಮಂದಿ ಮನಿ ಮುಂದೆ ಬರೇ ಹಾದ್ ಹೊಂಟ್ರ ಬಾ ಮೊಕ ಬಾ ಮೊಕ ಬಾ ಮೊಕ ಬಾ ಅಂತ ಕಣ್ಣು ಜಗ್ತಾವ. ನಮ್ಮ ಮನ್ಯಾಗ ಏನಾಗೈತೆ ಯಾರಿಗ್ ಗೊತ್ತು, ಯಾರ ಮಾಡ್ಸ್ಯಾರೇನ್ ಯಾರಿಗ್ ಗೊತ್ತು. ಏನ್ ನೀ ಬರೋಣ ಹಂಗಾಗೈತೆ.
ಏನನ್ನತಿ ಒಳಗೊಳಗ್ ಗುಣಗುಣು, ನಾ ಬಂದ್ಮೇಲೆ ಸ್ವಲ್ಪ ಲೆಕ್ಕದಾಗ ಬಂದಿ ನೀನು.
ಹಾ, ನೀ ಬರೋಣ ಸ್ವಲ್ಪ ಲೆಕ್ಕದಾಗ ಬಂದಿದ್ದೆ. ಯಾರಿಲ್ಲ ಅಂದ್ರ ಏನ್ ಅವ್ ನಾವು ನಾವ ಒಬ್ಬ ಹುಟ್ಟಬಾರ್ದು ಹುಟ್ಟ್ಯಾನ್ಲ, ಅವ ಬರೋಣ ಸ್ವಲ್ಪ ಲೆಕ್ಕ ದಿಕ್ ತಪ್ಪದಂಗ ಆಗೈತಿ. ಅವ್ವ ಅಪ್ಪ ಕಿಮ್ಮತ್ ಅನ್ನೋದಿಲ್ಲ, ಸುಮ್ಮನೆ ಏನೊಂದ್ ಕತಿ ಕಟ್ಟಿ ಮಾತಾಡ್ತಾನ ಹುಡುಗವ.
ನೀ ಮಾಡೋದ ಕರೈತಿ, ಅವ ಅನ್ನೋದ ಕರೈತಿ.
ನೀನು ಹಂಗ ಮಾತಾಡ್ತಿಲ್ಲ. ಏ ಬಾ ಕುಂದ್ರಿ. ಅಲ್ಲ, ಅವ್ನ್ ಯಾವ ಎಳೆದಾಗ ಹಡ್ದ್ಯಾ? ಸ್ವಲ್ಪ ಒಂದ್ ತಟಕ್ ಅಪ್ಪ ಮಗ ಅನ್ನಂಗ ಅದೇವ ನಾವು. ಮಂದಿರ್ಲಿ ಮಕ್ಳಿರ್ಲಿ ಓಣ್ಯಾಗ ಅಡ್ಯಾಡ್ಲಿ ಏನಾಗಿರ್ಲಿ ಒಟ್ಟ ಏ ಬಾ ಹೋಗಿ ಕಿಮ್ಮತ್ತಿಲ್ಲಾರಂಗ ಮಾತಾಡ್ತಾನ. ಅದಕ್ಕ ಅವನಿಂದ ಮನ್ಯಾಗ ನೀನು ಕಿಮ್ಮತ್ ಕೊಡಲಾಗಿ ಬರ್ಬರ್ತಾ ನಾ ಎಲ್ಲೋ ನೀ ಎಲ್ಲೋ ಅನ್ನಂಗ ಆಗ್ಬಿಟ್ಟೈತಿ. ಮಂದಿ ಮನ್ಯಾಗ ಬಂದ್ ಮಕ್ಕಳು ಆಗೈತಿ.
ಅವ ಬರ್ಬರ್ತಾ ನಿಮ್ ಬುದ್ಧಿನೇ ಕಲ್ಯಾಕತ್ತಾನ, ನೀವ್ ಮನೆಗ್ ಹೆಂಗಿರ್ಬೇಕ ಹಂಗಿರಲ್ಲ.
ಮನ್ಯಾಗ ಹೆಂಗಿರ್ಬೇಕು?
ಏ ಛೀ,
ಹ್ಮ್ ಹಿಂಗ್ ಸಿಟಕ್ ಸಿಟಕ್ ಮಾಡಿದ್ರೆ ಮನ್ಯಾಗ ಹೆಂಗಿರ್ತಾರ? ಇಲ್ಲ ಮನ್ಯಾಗರ ಯಾರು ಇರ್ತಾರ ಅದನ್ನ ಹೇಳ. ಸ್ವಲ್ಪ ಗಂಡ ಅದನ್ನ ಸ್ವಲ್ಪ ಮುದ್ದು ಮಾಡುದು, ಅದು ಮಾಡುದು, ಇದು ಮಾಡುದು ಇತ್ತಂದ್ರ ಸ್ವಲ್ಪ ಮನ್ಯಾಗ ಕಾಲ್ ನಿಂದಿರ್ತಾವ. ಯಾವಾಗ ನೋಡ್ತೇವ ಮಾರಿ ಗಂಟ ಹಾಕಿಸಂದ ಹೋಗ್ರಿ ಬರ್ರಿ ಹೋಗ್ರಿ ಬರ್ರಿ ಅತಿ ಯಾರ ಮನ್ಯಾಗ ನಿಂದಿರ್ತಾರ?
ಅದಕ್ಕ ನೀನು ಮಂದಿ ಮನಿ ಮುಂದ್ ಬಂದ್ ಕುಂದ್ರಂಗ ಅನ್ಸ್ತೈತೇನು?
ನಮ್ಮ ಮನ್ಯಾಗ ಕುಂದ್ರಬೇಕಂದ್ರ ನನ್ನ ಹೆಂಡತಿ ಅದಕ್ಕೆ ಕುಂದ್ರಿ ಕುಂದ್ರಿ ಕೈ ಹಿಡಿದ ಜಗ್ಗಿ ಕುಂದ್ರಸ್ಬೇಕು. ಅವಾಗ ಮನೆ ಬಿಟ್ಟು ಹೊರಗ ಬರ್ದಲ್ಲ. ಆದ್ರ ನೀನು ಯಾವಾಗ ನೋಡ್ತೇವ ಅವಾಗ ಮಗ ನೀನು ಜೋಡಿ ಮ್ಯಾಗ ಇರ್ತೀರ. ಒಂದ್ ತಡೆ ಗಂಡ ಆದಾಗ ಒಂದ್ ಸ್ವಲ್ಪ ಏನ್ರ ಜಾಗ ಐತೆ ಅಲ್ಲಿ?
ಹ್ಮ್ ಬಾ, ನಿನ್ಗೆ ಯಾವಾಗ್ಲೂ ಶಿರಿ ಶರಣ ಗಂಟ ಕೊಂಡಿರ್ತೀನಿ. ಮೂರೊತ್ತು ಅದರ್ದ ಚಿಂತೆ ನೀನು ದಗದಿಲ್ಲ ಬಗಸಿಲ್ಲ.
ಬಾಯಿ ಮುಚ್ಚ, ಮಂದಿ ಮನೆ ಐತಿದು. ಮಂದಿ ಮನಿ ಮುಂದೆ ನಾವು ಹಿಂಗ್ ಜನ್ರೇಟ್ ಒದ್ರಾಗ ಮಾಡಾಕತಿ, ಇನ್ನು ನಮ್ಮ ಮನ್ಯಾಗ ಬಿಟ್ಟಿಯ? ಅದಕ್ಕ ಮಂದಿ ಮನಿ ಮುಂದ್ ಒಂದ್ ಶೆಟ್ಟಿದ್ ನಾವು.
ಏನ ಬ್ಯಾರೆ ಅವಳಿ ಅಬ್ಷಿ ಅಂತಲ್ಲ ಸಂಜೆ ಬಂದ್ ಹೇಳಾಕತ್ತಾನ.
ಹಂಗೆ ಆತನ ಅದು ಟಿವ್ಯಾಗ ಫೋನ್ಯಾಗ ಏನ ಆ ಕಡೆ ಆಂಧ್ರ ಕಡೆ ಆಗಿದ್ ನೋಡ್ಕೋತ ಕೂತಾನ. ಹಿಂಗಾತ ಹಂಗಾತ ಅಂತ ಕೇಳಿನ. ಕೇಳಿದಕ್ ನಿಂದು ಏನ್ರ ಐತೈತಿ ನನ್ ಮಗ ನೀವ್ ಹಾಕೋಕನ, ಅದಕ್ಕ ಬೈದಿದ್ದ ಅವಂಗ. ಹ್ಮ್ ಮಟ್ಟ ಮಂದ್ಯಾಗ ಕಿಮ್ಮತ್ತ ಕೊಡುದಿಲ್ಲ. ನಾ ಯಾಕ್ ಮಾಡ್ಲಿ ಬಂಗಾರ ಅಂತ ಹೆಂತ ಮನ್ಯಾಗಿರಾಗ.
ಅಯ್ಯ ಇಷ್ಟು ಮುದ್ದು ಮಾಡೆ ನನ್ ಹಿಂಗ್ ಮಳ್ ಮಾಡಿ.
ಹಿಂಗ ನೀ ಮಳ್ಳ ಅದಲ್ಲ ಮನ್ಯಾಗ ಮಕ್ಕಳಾಗಿದ್ದು.
ಈ ಮಾತಿಗೇನ್ ಕಮ್ಮಿ ಇಲ್ಲ. ಎದ್ ಬರ್ತೆ ಇಲ್ಲೇ ಕುಂದಿರ್ತೆ ಮನಿಗಿ?
ಎಲ್ಲಿ ನಡಿ.
ಏ ಶಿರಿ ಸರ್ ಬಿಡ, ಸಣ್ಣ ಹುಡುಗಾಗಿ ಅಲ್ಲ.
ಕಟ್ಕೊಂಡ್ ಹೇಳ್ತಿದಿ, ಮತ್ತೆ ಯಾರಾದ್ರೂ ಹಿಡಾಕತ್ತಿ ನಾನು, ಮತ್ತೆ ಯಾರಾದ್ರೂ ಹಿಡಿದು ಅದಕ್ಕೂ ಹೊಯ್ಕೋತಿ. ಇದು ಲೇ ಇವತ್ತು ಮನಿಗೆ ಹೋದಾಗ
ಏ ಕಬರ್ಗಡಿ, ಅವನ್ ಕೈ ಬಿಡ.
ಆ ಮಾತಾಡೋ ಮಾತ ಒಂದ್ ನಿಮ್ಮ ಅಪ್ಪದೇನು ಒಲೆ ಅಪ್ಪಗ ಅಪ್ಪ ಅನ್ಬೇಕ. ಕಬರ್ಗೇಡಿ ಹಂಗ ಹಿಂಗ್ ಮಾತಾಡಿದ್ ಹೆಂಗ್ ಒಲೇದ?
ಅಪ್ಪ ನೀ ನನ್ ಹಡ್ದಿದ್ಕ ನಂದು ನಿಂದು ಪರ್ಸನಲ್ ಮ್ಯಾಟ್ರ್.
ಏಯ್ ಏನ ಸಂಜೆ ನಿಂದು ನಿಮ್ಮ ಅಪ್ಪಂದು ಏನು ಒಂದು ಗೊತ್ತಾಗವಲ್ತಲ್ಲ.
ಏಯ್ ಬೆದರ್ಸ್ಬೇಡ, ಮತ್ ಏನ್ ಕೇಳ್ರಿ ಹೇಳಣ. ಲೇ ಇದ್ದಿದ್ದೊಂದು ಇಲ್ಲಾರ್ದೊಂದು ಏನೋ ಹೇಳಕೋಬೇಡ. ನಿಮ್ಮ ಅವ್ವ ಮೊದ್ಲೇ ಎದೆ ಹೊಡ್ಕೋತಾಳ, ಅದ್ ಏನ್ ನಡದೈತಿ ಹೇಳ್ಬಿಡು. ಸುಮ್ನೆ ಯಾಕೆ ನಾನು ಎದೆ ಹೊಡ್ತಿ? ಯಾಕೆ ನಿಮ್ಮ ಅವ್ವ ಏನ್ರ ಸುಮ್ನೆ ಸಂಶಯ ಹತ್ತಲ್ಲ.
ಯಾವ ನೀವು ಹೋದಾಗ ಅಪ್ಪ ಎಲ್ಲಿದ್ದ?
ಅಲ್ಲಿ ಯಾರ್ ಮನೆ ತಕ ಮಕ್ಕೊಂಡಿದ್ನಪ್ಪ.
ಹಾ, ಅಲ್ಲಿ ಯಾರು ಇಲ್ಲ ಅಂತೇಳಿ ಮನಿ ತಗ ಹೊರಗ್ ಮಕ್ಕೊಂಡಾನ. ಯಾರ ಇದ್ರ ಮನಿ ಒಳಗ್ ಮಕ್ಕೊಳವ.
ಏನ್ ಮಾತಾಡಕತ್ತೀವಿ ಅದೇ ಮಂದಿ ಮನ್ಯಾಗ ಮಕ್ಕೊಂಡ್ರ ಮಾಚಿ ಮಚ್ಚಲೆ ಬಡಿತಾರ.
ಬಿಡಪ್ಪ, ಎಲ್ಲ ಗೊತ್ತೈತಿ, ಎಷ್ಟ್ ಮುಚ್ಚಿಡಾಕತ್ತಿಯಲ್ಲ.
ಆಂಧ್ರದಾಗ ಯಾರ ಅಪ್ಪ ಮಗನ್ ದೋಸ್ತಿ ಅಪ್ಪರ ಮ್ಯಾಗ ಅಪ್ಪರ ತಿಳಿದಿಲ್ಲ ಮುಂಚೆಳೆ.
ಹಾ,
ಅದನ್ನ ನಾವು ಇನ್ನ ಮುಂದ ವರ್ಷ ತಗೋಣ,
ವರ್ಷಂದು ಮುಂದ್ ವರ್ಷಂದು.
ಮುಂದ್ ವರ್ಷ ತಗೋಣ. ನೀ ಏನ್ ಬೇಕಾದ್ ಮಾಡಿ ನಿನ್ನ ಖರ್ಚಿಗೆ ಎಟ್ ರೊಕ್ಕ ಬೇಕು ಎಲ್ಲ ಕೊಡ್ತೀನಿ.
ಹಾ
ಆದ್ರ ನಿಮ್ಮ ಅವನ ಮುಂದೆ ತುಟಿ ಪಿಟೆ ಕನಕ್ ಹೋಗ್ಬೇಡ ಏನ್ ಮುಂದೆ.
ಹಾ, ಇನ್ ಮುಂದ್ ವರ್ಷಗಳು ಅಂದಲ್ಲ, ಏನ್ ಕೃಷಿ ವರ್ಷ ಏನು ರೋಡ್ ವರ್ಷ?
ಹಾ ಮತ್ತೆ ಹ್ಮ್ ಲೇ ಅಲ್ಲಿ ಮ್ಯಾಗಿನ ಮನ್ಯಾಗ ಇನ್ನೇ ಬೇಕು ನಿಮ್ಮ ಅವ್ವ ಇದ್ದಿದ್ದು, ಈ ನಿಮ್ಮ ಅವ್ವ ಗೊತ್ತಾಗಬಾರ್ದು ಅದಕ್ಕಾಗಿ.
ಆ
ಹಾ ಸುಮ್ ಸಕಾಸು ಲೇ ಸಕಾಸ.
ಓ
ಹಾ ಹಾ ನಿನಗೇನ್ ಬೇಕು ಎಲ್ಲ ಖರ್ಚು ರೊಕ್ಕ ಕೊಡ್ತೀನಿ, ಒಟ್ಟ ಪಬ್ಲಿಕ್ ಮಾಡಕ್ ಹೋಗ್ಬೇಡ.
ಏ ಸಂಜೆ ನೀನು ನಿಮ್ಮಪ್ಪ ಏನ್ ಮಾತಾಡಕತ್ತೀರಿ?
ಏನಿಲ್ಲವ, ಅಪ್ಪ ಬಾರಿ ಚಲೋ ಮನುಷ್ಯ, ಅವ್ನ ಸುಳ್ಳ ಸಂಶಯ ಮಾಡ್ತೀನಿ.
ಬಂಗಾರ ಅಂತ ಮನುಷ್ಯ ಆ ಇದು ಕಟ್ಕೊಂಡ್ ಹುಡುಕ್ಯಾಡಿದ್ರು ಸಿಗುದಿಲ್ಲ ನಮ್ ತವ.
ಹ್ಮ್
ಇಷ್ಟೋ ತನಕ ಒಳಗ ಹೊರಗ ಏನೋ ಅನ್ನಕತ್ತಿದ್ದಿ.
ಅವ ಅಪ್ಪ ಊರಾಗ ಬಾಳ ಹೆಸರಿಟ್ಟಾನ, ಯಾರ ಮನಿ ಒಳಗ್ ಕರಿತಾರ, ಅದಕ್ಕ ಸಂಶಯ ಮಾಡುದನ.
ಹಾ ಏ ಸಂಶಯದಾಗ ಬಂದ್ಲಿಕ್ಕಿ ಬಾರಿಕಲ್ಲ.
ಹ್ಮ್
ನೀನ್ ಇನ್ನೊಂದು ಕೂಸ್ ಮಾಡುದು ಅದು ಮಾಡುದು ಇದು ಮಾಡುದು ಏನೋ ತ್ರಾಸ ಇಲ್ಲ ಈಕಿಗೆ. ಅಂತದ್ರ ನಿಮ್ ಹೋಗಿ ಏನ್ರ ಒಂದ್ ತಲ್ಯಾಗ ತುಂಬಿಡ್ತಿ, ಆಕಿ ಅದನ್ನ ಹೇಳ್ಕೊತ ಹೋಗ್ಬಿಡ್ತಾಳ. ಅಂತದೇನ್ ಇಲ್ಲ ಇಲ್ಲ ಅಂದ ಅಂದ್ರ ಅಂದ್ರ ಅಂತದೇನ್ ಇಲ್ಲ ಇಲ್ಲ ಅಂದ ಮತ್ತ ಹೇಳಕಿ ಇನ್ನೊಂದ್ ಸ್ವಲ್ಪ ಕಿವ್ಯಾಗ ಊದಿದ್ ಹೇಳ.
ಇಲ್ಲ ಇಲ್ಲ ಅಂತದೇನಿಲ್ಲ, ಸುಮ್ಮನಿಗ್ ನಡಿ.
ಅಪ್ಪಂದು ಮಗಂದು ಏನ ನಡ್ದೈತಿ, ಸಿಕ್ಕಾಗ್ ಮಾಡ್ತೀನಿ.
ಚಿಕ್ಕಾಗ ಏನ್ರ ಮಾಡಾಕತಿ, ಈಗ ಕಾಲಿನ ಅದಿಲ್ಲ, ಏನ್ ಮಾಡ್ತಿ ಮಾಡಾಕತಿ ಬಾ. ಉಪ್ಪಿ ಹೊರಗ ಆಟ ಆಡಕ್ ಹೋಗಪ್ಪ ನೀನು. ಏನವನು ನಡ್ವರ್ಕ ಬಂದ್ ಬಿಡ ಬಾ, ಮನಿ ಹೋಗೋಣ ನಾ ಮನಿಗೆ. ಯಾಕೆ ಮುಖ ಹಿಂಗ್ಯಾಕ್ ತಿರುಗಾಡಕತ್ತಿ ಅದನ್ನ?
ನೀನ್ ನೋಡದ್ರ ಕುತ್ತಿಗೆ ಸಾಯ್ಸಂಗ ಆಕತ್ ನನಗ.
ಇವತ್ತ ಹ್ಞೂ ಕುತ್ತಿಗೆ ಸಾಯ್ಸ್ಮ್ಯಾಗ ಏನ್ ಮಾಡಾಕಿದಿ ನೀನ್ ನೋಡ ನನಗೂ
ಅದೇನೋ ಮಾತ ಅದ ನಂದಿ ಪೂರಾ ಅನ್ನು.
ಪೂರಾ ಅಣ್ತೀನಿ, ಪೂರಾ ತಿಳಿಸಿ ಹೇಳ್ತೀನಿ. ಇಲ್ಲೆಲ್ಲ ಮನ್ಯಾಗ ಸುಮ್ ಮುಚ್ಕೊಂಡು ಬಾಯಿ.